ಎಲ್ಲ ನನ್ನ ಫೇಸ್ಬುಕ್ನ ಸ್ನೇಹಿತರಿಗೆ ಮತ್ತು ಹಿತೈಷಿಗಳಿಗೆ ನನ್ನ ಪ್ರೀತಿಪೂರ್ವಕವಾದಂತಹ ಅಸ್ಸಲಾಮು ಅಲೈಕುಂ ಮತ್ತು ಪ್ರೀತಿಪೂರ್ವಕವಾದಂತಹ ನಮಸ್ಕಾರಗಳು. ನಾಳೆ ಚಿತ್ರದುರ್ಗದಲ್ಲಿ ನಾನೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿತ್ತು. ಟಿಪ್ಪು ಜಯಂತಿಯ ಪರ ಮತ್ತು ವಿರೋಧದ ಚರ್ಚೆಗಳು, ಒಂದು ಚರ್ಚಾಗೋಷ್ಠಿ ನಾಳೆ ಇತ್ತು. ನಾನು ಅದರಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಹೋಗಬೇಕಿತ್ತು. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದರೆ, ಅಲ್ಲಿ 144 ಸೆಕ್ಷನನ್ನು ಜಾರಿ ಮಾಡಿದ್ದಾರೆ. ನಾಳೆಯ ಕಾರ್ಯಕ್ರಮವನ್ನು ರದ್ದುಗೊಳಿಸಲಾಗಿದೆ. ಆ ಕಾರಣಕ್ಕಾಗಿ ನಾನು ಆ ಕಾರ್ಯಕ್ರಮಕ್ಕೆ ಇವತ್ತು ತೆರಳ್ತಾ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಜನರ ಭಾವನೆಗಳನ್ನು ದಮನ ಮಾಡತಕ್ಕಂಥ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಇಲ್ಲಿ ನಾನು ನೇರವಾಗಿ ನಾನು ವಿಚಾರಕ್ಕೆ ನಾನು ಬರ್ತಾ ಇದ್ದೇನೆ. tippu jayanthi ಬೇರೆ, ಟಿಪ್ಪು ಸುಲ್ತಾನ್ ಬೇರೆ, ಇದು ಎರಡು ಬೇರೆ ಬೇರೆ ವಿಚಾರಗಳಾಗಿದೆ. ನನ್ನ ಮೊದಲಿನಿಂದಲೂ ನಾನು ಪ್ರತಿಪಾದನೆ ಮಾಡ್ತಾ ಬಂದಂಥ ವಿಚಾರ ಏನಂತ ಹೇಳಿದರೆ, ಇಸ್ಲಾಮಿನಲ್ಲಿ ಯಾವ ಜನ್ಮ ಜಯಂತಿಗಳು ಕೂಡ ಇಲ್ಲ. ಪ್ರವಾದಿ ಮೊಹಮ್ಮದ್ರವರ ಒಂದು ಜನ್ಮ ಜಯಂತಿಯನ್ನು ಮಾತ್ರ ಸುನ್ನಿಗಳು ಮಾಡ್ತಾ ಇದ್ದಾರೆ ವಿಶ್ವದಾದ್ಯಂತ. ಅದನ್ನು ಕೂಡ ಸಲಫಿಗಳು, ಜಮಾತೆ ಇಸ್ಲಾಮಿಗಳು, ವಹಾಬಿಗಳು ಮತ್ತು ಏನು ಬೇರೆ ಬೇರೆ ವಿಚಾರ ಪಂಗಡದವರು ಅವರೆಲ್ಲರೂ ಅದನ್ನು ವಿರೋಧಿಸ್ತಾ ಇದ್ರು. ಆದರೆ ಸುನ್ನಿಗಳು ಅದನ್ನು ಆಚರಿಸ್ತಾರೆ. ನಾನು ಕೂಡ ಆ ಪ್ರವಾದಿ ಮೊಹಮ್ಮದರ ಜನ್ಮ ಜಯಂತಿಯನ್ನು ಆಚರಿಸಲ್ಪಡುವ ವ್ಯಕ್ತಿಗಳಲ್ಲಿ ನಾನೊಬ್ಬ ಗೌರವವನ್ನು ನಾನು ಕೊಡ್ತಾ ಇದ್ದೇನೆ. ಅದು ನನ್ನ ವೈಯಕ್ತಿಕವಾದಂಥ ವಿಚಾರದನ್ನು ಯಾರು ಕೇಳುವಂಥದ್ದಿಲ್ಲ. ಆದರೆ ಇಲ್ಲಿ ವಿಶೇಷತೆ ಏನಾಗಿದೆ ಅಂತ ಹೇಳಿದರೆ, ಅದು ಬಿಟ್ಟರೆ ವಿಶ್ವದ ನಾಲ್ಕು ಖಲೀಫರಿದ್ದಾರೆ. ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು, ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು, ಉಸ್ಮಾನ್ ಬಿನ್ ಅಫ್ಫಾನ್ ರಲಿಯಲ್ಲಾಹು ಅನ್ಹು, ಅಲಿಯು ಬಿನ್ ಅಬಿ ತಾಲಿಬ್ ರಲಿಯಲ್ಲಾಹು ಅನ್ಹು. ಇವರು ನಮ್ಮ ವಿಶ್ವದ ನಾಲ್ಕರು ಖಲೀಫರು ಅಂತ ನಾವು ಹೇಳ್ತೇವೆ. ಶುಕ್ರವಾರದ ಕುತುಬಾದಲ್ಲಿ ಇವರ ಭಾಷಣ ಹೆಸರುಗಳನ್ನು ಹೇಳಲೇಬೇಕಾಗ್ತದೆ. ಅವರು ಇಸ್ಲಾಮಿಗೋಸ್ಕರ ಸೌದಿಯಲ್ಲಿ ಕೂಡ ಅವತ್ತು ಇಸ್ಲಾಮಿ ಜಗತ್ತಿನಲ್ಲಿ ಹೋರಾಟ ಮಾಡಿದಂತಹ ಮಹಾಪುರುಷರುಗಳು. ಆಮೇಲೆ ಅವರು ಕೂಡ ಆ ರಾಜ ಭರಣವನ್ನು ಆಡಳಿತ ಮಾಡಿದಂಥ ಆಡಳಿತಗಾರರಾಗಿದ್ದರು. ಇಸ್ಲಾಮಿನ ಖಲೀಫರು ಕೂಡ ಆಗಿದ್ದರು. ಅವರಿಗೆ ಆಧ್ಯಾತ್ಮಿಕವಾಗಿ ಮತ್ತು ಎರಡು ಇದೆ. ಆದರೆ ಇವತ್ತು ಏನಾಯಿತು ಅಂತ ಹೇಳಿದರೆ, ಅವರ ಜನ್ಮ ಜಯಂತಿಗಳು ಕೂಡ ಇಲ್ಲ. ಭಾರತ ದೇಶಕ್ಕೆ ಇಸ್ಲಾಮನ್ನು ತಂದಂತಹ ಖ್ವಾಜಾ ಮೊಯಿನುದ್ದೀನ್ ಚಿಶ್ತಿ, ಅಜ್ಮೀರ್ ದರ್ಗದ ಏನು ಹೆಸರು ಕೇಳ್ತಾ ಇದ್ದೀರಿ, ಇಡೀ ಎಲ್ಲ ಹಿಂದೂಗಳು ಮುಸಲ್ಮಾನರ ಭಾತೃತ್ವದ ಕೇಂದ್ರ ಅಂತ ಹೇಳ್ತಾ ಇದ್ದೇವೆ. ಅವರು ಪೃಥ್ವಿರಾಜ್ ಚೌಹಾನ್ರ ಕಾಲದಿಂದ ಅವರನ್ನು ಗೌರವಿಸಲ್ಪಡ್ತಾ ಇದ್ರು. ಅವರ ಜನ್ಮ ಜಯಂತಿ ಇಲ್ಲ. ಸುಲ್ತಾನೆ ಹಿಂದ್ ಅಂತ ಹೇಳ್ತಾ ಇದ್ದೇವೆ, ಅವರದ್ದಿಲ್ಲ. ದಕ್ಷಿಣ ಭಾರತದಲ್ಲಿ ಬಂದಂತಹ ಮಾಲಿಕ್ ದಿನಾರ್ ರಹಮತುಲ್ಲಾಹಿ ಅಲೈಹಿ ವಸಲ್ಲಂ ಅವರದ್ದು ಇಲ್ಲ. ಈಗ ಇಡೀ ವಿಶ್ವದಲ್ಲಿ ಯಾವುದೇ ಅಂಬಿಯಗಳಿರ್ಬೋದು, ಮುರ್ಸಲಿಗಳಿರ್ಬೋದು, ಯಾರದ್ದು ಕೂಡ ಜನ್ಮ ಜಯಂತಿ ಇಲ್ಲ. ಬಹುಶಃ ವಿಶ್ವದಲ್ಲಿ ಪ್ರವಾದಿ ಮೊಹಮ್ಮದ್ರವರ ಜನ್ಮ ಜಯಂತಿ ಬಿಟ್ಟರೆ ವಿಶ್ವದಲ್ಲಿ ಎರಡನೇ ಜನ್ಮ ಜಯಂತಿ ನಾವು ಇದು ಕೇಳುತ್ತಾ ಇರುವುದು ಟಿಪ್ಪು ಸುಲ್ತಾನ್ ಜನ್ಮ ಜಯಂತಿ. ಅದು ಸಿದ್ದರಾಮಯ್ಯವರಂತ ಒಂದು ನೇತೃತ್ವದ ಒಂದು ಕಾರ್ಯಕ್ರಮಗಳು. ಇವತ್ತು ನನ್ನ ಪ್ರಶ್ನೆ ಇಷ್ಟೇ, ಇಸ್ಲಾಮಿನಲ್ಲಿ ಜನ್ಮ ಜಯಂತಿ ಇಲ್ಲ, ಆದ್ದರಿಂದ tippu jayanthi ಬೇಡ ಅನ್ನತಕ್ಕಂಥ ಮಾತನ್ನ ಹೇಳಬೇಕಾಗಿರುವುದು ಮುಸಲ್ಮಾನ ಸಮುದಾಯದ ವಿದ್ವಾಂಸರಾಗಿದ್ದಾರೆ. ಅವರು ಆ ಮಾತನ್ನ ಇವತ್ತು ಹೇಳ್ತಾ ಇಲ್ಲ. ಕೇಳಿದರೆ ಹೇಳ್ತಾ ಇದ್ದಾರೆ ಅದು ನಾವು ಮಾಡುವ ಜಯಂತಿ ಅಲ್ಲ, ಅದು ಸರ್ಕಾರ ಮಾಡುವಂತಹ ಜಯಂತಿ ಅಂತ. ಈಗ ಉತ್ತರ ಪ್ರದೇಶದಲ್ಲಿ ಮದ್ರಸಗಳಲ್ಲಿ ರಾಷ್ಟ್ರಗೀತೆಯನ್ನು ಹಾಡಬೇಕು ಅಂತ ಹೇಳಿದಾಗ ಫತ್ವಗಳನ್ನು ತಗೊಂಡು ಬಂದರು, ಕಡ್ಡಾಯ ಮಾಡುವ ಹಾಗೆ ಇಲ್ಲ ಅಂತೇಳಿ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಜನ್ಮ ಜಯಂತಿಯನ್ನು ತಂದಾಗ ಇಸ್ಲಾಮಿನಲ್ಲಿ ಜನ್ಮ ಜಯಂತಿಗೆ ಅವಕಾಶಗಳಿಲ್ಲ, ಆದ್ದರಿಂದ ಜನ್ಮ ಜಯಂತಿ ಮಾಡಬೇಡಿ ಅನ್ನತಕ್ಕಂಥ ಮಾತನ್ನ ಇವರು ಹೇಳಿದ ನಂತರ ಸಿದ್ದರಾಮಯ್ಯ ಸರ್ಕಾರ ಮುಂದುವರಿಸಿದ್ರೆ ನಾವು ಹೇಳಬಹುದಿತ್ತು ನಮ್ಮ ಕರ್ತವ್ಯವನ್ನು ನಾವು ಮಾಡಿದ್ದೇವೆ ಅಂತ. ಅದನ್ನು ಮಾಡಿಲ್ಲ. ಇವತ್ತು ಟಿಪ್ಪು ಸುಲ್ತಾನ್ನ ಪರ ಮತ್ತು ವಿರೋಧ ಎರಡೂ ಇದೆ. ನಾನು ಆ ವಿಚಾರಕ್ಕೆ ನಾನು ಹೋಗುವುದಿಲ್ಲ, ಯಾಕಂತ ಹೇಳಿದ್ರೆ ಅದು ದೀರ್ಘವಾದಂತಹ ಮಾತುಗಳಾಗ್ತದೆ. ನಾನು ಹೇಳತಕ್ಕಂಥದ್ದು ಇಸ್ಲಾಮಿನಲ್ಲಿ ಇಲ್ಲದಂತ ಒಂದು ಆಚರಣೆಯನ್ನು ಇವತ್ತು ತರ್ತಾ ಇರುವುದು ಎಷ್ಟರ ಮಟ್ಟಿಗೆ ಸರಿ? ಇಸ್ಲಾಮಿನಲ್ಲಿ ವ್ಯಕ್ತಿ ಪೂಜೆ ಇಲ್ಲ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನ ನಾವು ಹೃದಯದಲ್ಲಿ ಇಟ್ಟು ನಾವು ಗೌರವಿಸುತ್ತೇವೆ. ಅಂತಹ ಪ್ರವಾದಿಯವರದ್ದು ಕೂಡ ವ್ಯಕ್ತಿ ಪೂಜೆ ನಾವು ಮಾಡ್ತಾ ಇಲ್ಲ. ಹಾಗಿರಬೇಕಾದ್ರೆ ಟಿಪ್ಪು ಜಯಂತಿಯ ದಿವಸ ಮೆರವಣಿಗೆಯಲ್ಲಿ ಬಂದು ಪಟಾಕಿಗಳನ್ನ ಹಚ್ಚಿ, ಆಮೇಲೆ ವೇದಿಕೆಗಳಲ್ಲಿ ಅವರ ಭಾವಚಿತ್ರವನ್ನ ಹಾಕಿ, ಅದಕ್ಕೆ ಹಾರವನ್ನ ಹಾಕಿ, ಅದಕ್ಕೆ ದೀಪವನ್ನ ಬೆಳಗಿಸಿ ಈ ರೀತಿ ಮಾಡತಕ್ಕಂಥ ವ್ಯಕ್ತಿ ಪೂಜೆ ಇದು ಇಸ್ಲಾಮಿನಲ್ಲಿ ಇಲ್ಲ ಅನ್ನತಕ್ಕಂಥದ್ದು ಬಹಳ ಸ್ಪಷ್ಟ. ಈಗ ಪ್ರವಾದಿಯವರ ಜನ್ಮ ದಿವಸ ಈದ್ ಮಿಲಾದ್ ರ್ಯಾಲಿ ಮಾಡಿದಾಗ ಅದನ್ನು ಇವರು ಹೇಳ್ತಾರೆ ಶಿರ್ಕ್, ಅದು ಇಸ್ಲಾಮಿನಲ್ಲಿ ಹೊಸತನವನ್ನ ತಂದದ್ದು ಅಂತ ಹೇಳುವವರು 3 ವರ್ಷದ ಹಿಂದೆ ತಂದ ಹೊಸತನ ಅಲ್ವಾ tippu jayanthi? ಇದಕ್ಕೆ ಇಸ್ಲಾಮಿನ ಆಧಾರಗಳಿದೆಯಾ? ಇತಿಹಾಸ ಪರಂಪರೆಗಳಿದೆಯಾ? ಬೇಡ, ಇವರೇ ವಲಿ ಅಂತ ಹೇಳತಕ್ಕಂಥ ಟಿಪ್ಪು ಸುಲ್ತಾನ್ ಯಾವತ್ತಾದ್ರೂ ಅವರ ಜೀವನ ಚರಿತ್ರೆಯಲ್ಲಿ ಹೇಳಿದಾರ ನಾನು ಸತ್ತ ನಂತರ ನನ್ನ ಹೆಸರಿನಲ್ಲಿ ಜನ್ಮ ಜಯಂತಿಯನ್ನ ಮಾಡಿ ಅಂತ ಹೇಳಿ? ಈಗ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಇಲ್ಲಿ ವಾಲ್ಮೀಕಿ ಜಯಂತಿ ಇಲ್ವಾ, ಬೇರೆ ಬೇರೆ ಜಯಂತಿಗಳಿಲ್ವಾ ಅನ್ನತಕ್ಕಂಥ ಮಾತನ್ನ ಇವರು ಕೇಳ್ತಾ ಇದ್ದಾರೆ. ಮುಸ್ಲಿಮೇತರ ಬಂಧುಗಳು ಯಾರಿದ್ದಾರೆ, ಹಿಂದೂಗಳಿಗೆ, ಕ್ರೈಸ್ತರಿಗೆ, ಜೈನರಿಗೆ, ಸಿಖ್ಖರಿಗೆ, ಬೌದ್ಧರಿಗೆ ಜನ್ಮ ಜಯಂತಿ ಇದೆ. ಅವರ ಧರ್ಮದಲ್ಲಿ ಅದಕ್ಕೆ ಅವಕಾಶಗಳಿದೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅವರಿಗೆ ಅವಕಾಶಗಳಿರುವುದನ್ನ ಅವರು ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ನಾವು ಆ ಜನ್ಮ ಜಯಂತಿಯನ್ನು ನಾವು ಗೌರವಿಸ್ತೇವೆ ಹೊರತು ಆ ಜನ್ಮ ಜಯಂತಿಯ ದಿವಸ ಮುಸಲ್ಮಾನರು ಯಾರು ವ್ಯಕ್ತಿ ಪೂಜೆಯನ್ನು ಕೂಡ ಮಾಡುವುದಿಲ್ಲ, ನೆನಪಿಟ್ಟುಕೊಳ್ಳಿ. ಆದರೆ ಇವತ್ತು ಟಿಪ್ಪುವಿನ ಹೆಸರಿನಲ್ಲಿ ಚರ್ಚೆ ಪರ ವಿರೋಧ ಬೇರೆ, ನಾನು ಆ ವಿಷಯಕ್ಕೆ ಬರುವುದಿಲ್ಲ, ಮತ್ತೊಮ್ಮೆ ಸ್ಪಷ್ಟಪಡಿಸ್ತೇನೆ. ಇಸ್ಲಾಮಿನಲ್ಲಿ ಜನ್ಮ ಜಯಂತಿ ಇಲ್ಲ. ಒಂದು ವೇಳೆ ಇದು ಇದೆ ಅಂತ ಹೇಳಿದ್ರೆ ನನ್ನ ಮಾತನ್ನು ಕೇಳುವ ಉಲೆಮಾ ಜಗತ್ತು ಹೇಳಬೇಕು, ಇಲ್ಲ ಇದೆ, ನಾನು ಹೇಳುದು ಸುಳ್ಳು ಅಂತ ಹೇಳಿ ನನ್ನ ಮೇಲೆ ಫತ್ವ ಕೊಡಬೇಕು. ಅಥವಾ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇವರಿಗೆ ಹೇಳಬೇಕು, ನಾವು ನೀವು ಟಿಪ್ಪುವಿನ ಪರವಾಗಿ ಬೇಕಾದ್ರೆ ಮಾತಾಡಿ, ಆದ್ರೆ ಟಿಪ್ಪುವಿನ ಪರವಾಗಿ ಮಾತಾಡತಕ್ಕಂಥ ವ್ಯಕ್ತಿಗಳು ಕೂಡ ಸರ್ಕಾರದಲ್ಲಿ ಹೇಳಬೇಕು. ಆದ್ರೆ ಜಯಂತಿ ಇಸ್ಲಾಮಿನಲ್ಲಿ ಇಲ್ಲ. ಆದ್ದರಿಂದ ಸಿದ್ದರಾಮಯ್ಯನವರೇ, ನೀವು ಇದನ್ನ ನಿಲ್ಲಿಸಿ ಅನ್ನತಕ್ಕಂಥ ಮಾತನ್ನ ಅವರು ಹೇಳಬೇಕು. ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಉಳಿದ ವಿಚಾರಗಳು ಏನೇ ಬೇಕಾದರೂ ಚರ್ಚೆಗಳಾಗಲಿ, ಆದ್ರೆ ಜನ್ಮ ಜಯಂತಿ ಅನ್ನತಕ್ಕಂಥ ಇಲ್ಲ ಅನ್ನೋದು ಇವತ್ತು ಏನು ಫತ್ವ ಕೊಡತಕ್ಕಂಥವ್ರು ಧಾರ್ಮಿಕ ಗುರುಗಳು ಅವ್ರು ಹೇಳಲಿ, ಇಲ್ಲ ಜನ್ಮ ಜಯಂತಿಗಳಿದೆ, ರಹೀಂ ಉಚ್ಚಿಲ್ ಹೇಳಿದ್ದು ಸುಳ್ಳು, ಆ ಥರ ಆದ್ರೂ ಹೇಳಿ, ಅದು ಅವರು ಹೇಳುವುದಿಲ್ಲ. ಆದ್ದರಿಂದ ನನ್ನ ಕಳಕಳಿಯ ಮನವಿ ಏನಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಬಹಿರಂಗಪಡಿಸಬೇಕು, ನಿಮಗೆ ಯಾವ ಸಂಘಟನೆಗಳು ಈ ಜನ್ಮ ಜಯಂತಿ ಬೇಕು ಅಂತ ಅಪ್ಲಿಕೇಶನ್ ಹಾಕಿದೆ, ಯಾರು ನಿಮಗೆ ಅರ್ಜಿ ಹಾಕಿ ಇದನ್ನು ಮಾಡಿ ಅಂತ ಹೇಳಿದ್ದಾರೆ. ಇಸ್ಲಾಮಿನಲ್ಲಿ ಇಲ್ಲ ಅಂತ ಹೇಳಿದ ಮೇಲೆ ನೀವು ಯಾಕೆ ಈ ಜನ್ಮ ಜಯಂತಿಯನ್ನ ನೀವು ತಂದು ಇಲ್ಲದ ಒಂದು ಪರಂಪರೆಗೆ ನಾಂದಿ ಹಾಡ್ತಾ ಇದ್ದೀರಿ? ನಾಳೆಯ ಇತಿಹಾಸದಲ್ಲಿ ಮುಸ್ಲಿಂ ಮಕ್ಕಳು ಇದು ಹೇಳಬಾರದು, ಅಲ್ಲಾಹನ ಪ್ರವಾದಿಯ ಜನ್ಮ ಜಯಂತಿಯ ನಂತರ ಇಡೀ ವಿಶ್ವದಲ್ಲಿ ಇನ್ನೊಂದು ಜನ್ಮ ಜಯಂತಿ ಇತ್ತು, ಅದು ಟಿಪ್ಪು ಜನ್ಮ ಜಯಂತಿಯಾಗಿತ್ತು, ಅದನ್ನ ಜಾರಿಗೆ ತಂದವರು ಸಿದ್ದರಾಮಯ್ಯನವರು ಅಂತೇಳಿ ನಮ್ಮ ನಾಳೆಯ ತಲೆಮಾರು ಕಲೀಬಾರದು. ಈ ಒಂದು ಕಳಕಳಿ ನಮ್ಮದು. ಆದ್ದರಿಂದ ನಾವು ಅಲ್ಲಾಹನ ಹೆಸರಿನಲ್ಲಿ ಪ್ರಮಾಣ ಮಾಡಿ ನಾವು ಸತ್ಯವನ್ನ ನಾವು ಹೇಳುತ್ತೇವೆ. ಇದನ್ನ ಗಮನಿಸಬೇಕು ಅನ್ನತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾಳೆಯ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಸರ್ಕಾರದವರು ನಮ್ಮನ್ನು ತಡೆದಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ನಮ್ಮ ಮಾತಾಡುವ ಹಕ್ಕಿತ್ತು, ಅದನ್ನು ತಡೆದಿದ್ದಾರೆ. ಆದರೂ ಪರವಾಗಿಲ್ಲ, ಸಿದ್ದರಾಮಯ್ಯನವರ ಇಸ್ಲಾಮಿಗೆ ಬೇಡದ ಜನ್ಮ ಜಯಂತಿಯನ್ನು ದಯವಿಟ್ಟು ನೀವು ನಿಲ್ಲಿಸಿ ಅನ್ನತಕ್ಕಂಥ ಮಾತು ಉಲೆಮಾಗಳು ದಯವಿಟ್ಟು ಇದರಲ್ಲಿ ನೋಡಬೇಕು. 10ನೇ ತಾರೀಕಿಗೆ ಅಲ್ಲಾಹನ ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾ ಅಂತ ಹೇಳುವ ಯಾರು ಮುಸಲ್ಮಾನರಿದ್ದಾರೆ, ಈಮಾನ್ ಇರುವ ವ್ಯಕ್ತಿಗಳಿದ್ದಾರೆ, ಇವರು ವ್ಯಕ್ತಿ ಪೂಜೆಗೆ ಖಂಡಿತವಾಗಿ ಹೋಗುವುದಿಲ್ಲ. ಇದಷ್ಟು ಸ್ಪಷ್ಟ. ನಮಸ್ಕಾರ, ಅಸ್ಸಲಾಮು ಅಲೈಕುಂ, ಜೈ ಹಿಂದ್.